Audio Jungle.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ ಬಡವರಿಗಾಗಿ ಜಾರಿಗೊಳಿಸಿರುವ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟಿಭಾಗ್ಯ ಯೋಜನೆಗಳೆಂದು ಗೇಲಿ ಮಾಡುತ್ತಿದ್ದಾರೆಂದು ಗುರುನಾಥ್ ದಾನಪ್ಪನವರ ಆರೋಪಿಸಿದರು. ಅವರು ಪಟ್ಟಣದ ಎಪಿಎಂಸಿ ಯಾರ್ಡಿನಲ್ಲಿ ಹಮಾಲರ ಮತ್ತು ಕೂಲಿ ಕಾರ್ಮಿಕರ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಪರ ಪ್ರಚಾರ ಕೈಗೊಂಡು ಮಾತನಾಡಿ, ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸುವ ಮೊದಲು ಬಿಜೆಪಿ ಮುಖಂಡರು, ರಾಜ್ಯ ಮತ್ತು ಕೇಂದ್ರ ನಾಯಕರು ತಮ್ಮ ಹತ್ತು ವರ್ಷದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಡವರಿಗಾಗಿ, ನೊಂದವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ, ರೈತರಿಗಾಗಿ ಏನನ್ನಾದರೂ ಕೊಡುಗೆಯನ್ನು ನೀಡಿದ್ದಾರೆಯೇ ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಲಿ. ನಂತರ ಕಾಂಗ್ರೆಸ್ ಸರ್ಕಾರ ನೀಡುತ್ತಿರುವ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಲಿ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ವಿರೂಪಾಕ್ಷಪ್ಪಣ್ಣ ಪಡಿಗೇರಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳನ್ನು ಮನೆ ಮನೆಗೆ ತಿಳಿಸುವ ಮೂಲಕ ಮತ ಯಾಚನೆ ಮಾಡಬೇಕು ಎಂದು ಮನವಿ ಮಾಡಿದರು. ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ, ಶರಣು ಗೋಡಿ, ಹಮಾಲರ ಸಂಘದ ಅಧ್ಯಕ್ಷ ಮುದುಕಣ್ಣ ಗದ್ದಿ, ಲಂಕಪ್ಪ ಶರಸೂರಿ, ಮಲ್ಲಪ್ಪ ಗದ್ದಿ, ನೀಲಪ್ಪ ಶರಸೂರಿ, ನಿಂಗಪ್ಪ ಶರಸೂರಿ, ಸಂತೋಷ ಚಕ್ರಸಾಲಿ, ನೀಲಪ್ಪ ಪೂಜಾರ ಸೇರಿದಂತೆ ಹಮಾಲರ ಸಂಘದ ಮುಖಂಡರು, ಕಾರ್ಮಿಕರು ಉಪಸ್ಥಿತರಿದ್ದರು. Somanna Yattinahalli, Puligere news T V channel, Gadag.
ಆದರೆ ಏನು ಶ್ರಮಿಕ ವರ್ಗ ಏನು ನೀವು ಬಂದಿದ್ದೀರಿ, ರಾಷ್ಟ್ರಕ್ಕೆ ರೈತರು ಬೆನ್ನೆಲುಬಾದ್ರೆ ರೈತರಿಗೆ ಬೆನ್ನು ಕೊಡೋರು ನೀವು ಅಂತ ನಾನು ಭಾವಿಸ್ತೇನೆ. ಅಂತ ಒಂದು ಶ್ರಮಿಕ ವರ್ಗದ ತಾವೆಲ್ಲರೂ ಕೂಡ ಏನು ಈ ಪ್ರಚಾರಕ ಸಭೆಯಲ್ಲಿ ಬಹಳ ಅಭಿಮಾನದಿಂದ ಭಾಗವಹಿಸಿದ್ದೀರಿ. ಇವತ್ತಿನ ನಾವು ಬಂದಿರುವಂತಹ ಪಕ್ಷ ನಿಜವಾಗಿ ಕೂಡ ಶ್ರಮಿಕರ ಪರವಾಗಿ, ಬಡವರ ಪರವಾಗಿ ಇರ್ತಕ್ಕಂಥ ಒಂದು ಪಕ್ಷದ ಪರವಾಗಿ ಇವತ್ತಿನ ದಿವಸ ನಾವು ನಾಳೆ ನಮ್ಮ ಪಕ್ಷದ ಅಧ್ಯಕ್ಷ ಅಭ್ಯರ್ಥಿಯಾದಂಥ ಆನಂದ್ ಅವರು ನಾಳೆ ನಾಮಿನೇಷನ್ ಮಾಡ್ತಾರೆ. ಆ ನಾಮಿನೇಷನಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಜೊತೆಗೆ ಅಜ್ಜವರು ಹೇಳಿದಾಗ ಈಗ ನಮ್ಮೆಲ್ಲರಿಗೂ ಕೂಡ ಈ ತಾಲೂಕಿನಲ್ಲಿ ಬಹಳಷ್ಟು ಸಂಪರ್ಕ ಇರುವುದರಿಂದ ತಾವು ಕೂಡ ತಮ್ಮ ಮನೆ ಮಗ, ತಮ್ಮ ಊರಿನ ಒಬ್ಬ ಹೆಮ್ಮೆಯ ಪುತ್ರ, ಅವನ ಪರವಾಗಿ ತಾವೆಲ್ಲರೂ ಕೂಡ ಮತಯಾಚನೆಯನ್ನ ಮಾಡಬೇಕನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ತಮ್ಮಲ್ಲಿ ವಿನಂತಿಸಿಕೊಂಡಿದ್ದೇವೆ.